ಆದಿ ಜಗದ್ಗುರು ಶ್ರೀ ರೇಣುಕಾಚಾರ್ಯರಿಗೆ, ಜಗಜ್ಯೋತಿ ಬಸವೇಶ್ವರರಿಗೆ, ಎಲ್ಲ ಶರಣರಿಗೆ ಹೃದಯ ಮಂದಿರದಲ್ಲಿ ಭಕ್ತಿಪೂರ್ವಕವಾದಂತಹ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತಿನ ಐತಿಹಾಸಿಕ ಸಮಾಗಮ ಸಮಾರಂಭದ ದಿವ್ಯ ಸಮ್ಮುಖವನ್ನು ವಹಿಸಿಕೊಂಡಿರ್ತಕ್ಕಂಥ ಪಂಚಾಚಾರ್ಯರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾದಂಥ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಇವತ್ತಿನ ಸಮಾರಂಭದಲ್ಲಿ ದೇಶದ ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ಪರಮ ಪೂಜ್ಯ ಶಿವಾಚಾರ್ಯರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾದಂಥ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತಿನ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಶಿವಶಂಕರಪ್ಪನವರೇ ಮತ್ತು ದಾವಣಗೆರೆ ಜಿಲ್ಲೆಯ ಜನಪ್ರಿಯ ಮಂತ್ರಿಗಳು, ಈ ಸಮಾರಂಭಕ್ಕೆ ಕಾರಣಕರ್ತರು ಆಗಿರ್ತಕ್ಕಂಥ ಆತ್ಮೀಯ ಸಹೋದರ ಶ್ರೀ ಮಲ್ಲಿಕಾರ್ಜುನ್ ಅವರೇ, ಇವತ್ತಿನ ಸಮಾರಂಭದಲ್ಲಿ ಉಪಸ್ಥಿತರಿರುವ ನಮ್ಮ ಮಹಾಸಭೆಯ ಮಹಾಪ್ರಧಾನ ಕಾರ್ಯದರ್ಶಿಗಳು ಆತ್ಮೀಯರು ಆಗಿರ್ತಕ್ಕಂಥ ಶ್ರೀ ಈಶ್ವರ್ ಖಂಡ್ರೆ ಅವರೇ, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ಸಂಸದರು, ನನ್ನ ಆತ್ಮೀಯರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರೇ, ನಮ್ಮೆಲ್ಲರ ಮೆಚ್ಚಿನ ದಾವಣಗೆರೆ ಕ್ಷೇತ್ರದ ಶಾಸಕರಾದಂಥ ಸೌಭಾಗ್ಯವತಿ ಮಲ್ಲಿಕಾರ್ಜುನ್ ಅವರೇ, ನಮ್ಮೆಲ್ಲರ ಪ್ರೀತಿಯ ಭಾರತೀಯ ಜನತಾ ಪಕ್ಷದ ಯುವ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವಿಜಯೇಂದ್ರ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಭಾರತಾಂಬೆಯ ರಕ್ತವನ್ನ ನನ್ನೊಂದಿಗೆ ಹಂಚಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಇವತ್ತು ಒಂದು ಐತಿಹಾಸಿಕ ದಿನ. ಕೋಟಿ ಕೋಟಿ ಭಕ್ತರ ಅಪೇಕ್ಷೆ ಈಡೇರಿದ ದಿನ ಇವತ್ತು.
ಎಲ್ಲ ಸದ್ಭಕ್ತರ ಮತ್ತು ಶಿವಾಚಾರ್ಯರ ಸದಾಶಯದಂತೆ ನಮ್ಮ ಸ್ಫೂರ್ತಿಯ ಸಲಹೆ, ನಮ್ಮ ಧರ್ಮದ ಒಂದು ಕಲಶ ಪ್ರಾಯವಾಗಿರ್ತಕ್ಕಂಥ ಐವರು ಪೀಠಾಧಿಪತಿಗಳು ಇವರು ಒಂದೇ ವೇದಿಕೆ ಮೇಲೆ ಸುಮಾರು ಹದಿನಾರು ವರ್ಷಗಳ ನಂತರ ನಮಗೆ ದರ್ಶನ, ಆಶೀರ್ವಾದ ಮತ್ತು ಮಾರ್ಗದರ್ಶನವನ್ನ ನೀಡುತ್ತಿದ್ದಾರೆ. ಇದು ನಮ್ಮ ಸಮಾಜದ ಇತಿಹಾಸದಲ್ಲಿ ಒಂದು ಮಹಾ ಸುದಿನ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಇವತ್ತು ನಾವು ಈ ಸಮಾರಂಭವನ್ನ, ಈ ಕನಸನ್ನ ನನಸು ಮಾಡತಕ್ಕಂಥ ಕಾರ್ಯದಲ್ಲಿ ನಮ್ಮ ಅಪೇಕ್ಷೆಯ ಮೇರೆಗೆ ಬಹಳ ಪರಿಶ್ರಮ ಪಟ್ಟಂತ ಶ್ರೀ ಭಗವತ್ಪಾದರ ಪಾದಾರವಿಂದಗಳಿಗೆ ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಾಮನೂರು ಶಿವಶಂಕರಪ್ಪನವರಿಗೆ, ಅವರ ಸುಪುತ್ರರು ಈ ಸಮಾಗಮದ ಸಂಘಟನೆಯನ್ನ ಬಹಳ ಯಶಸ್ವಿಯಾಗಿ ಮತ್ತು ಅಚ್ಚುಕಟ್ಟಾಗಿ ನಿರ್ವಹಿಸಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ್ ಅವರಿಗೆ ಮತ್ತು ಈ ಸಮಾರಂಭವನ್ನ ಸಾಕಾರ ಮಾಡಲಿಕ್ಕೆ ಪ್ರಯತ್ನಿಸಿರ್ತಕ್ಕಂಥ ಎಲ್ಲ ನಮ್ಮ ದಾವಣಗೆರೆಯ ಹಿರಿಯ ಸಹೋದರ ಸಹೋದರಿಯರಿಗೆ ಮತ್ತು ಎಲ್ಲ ಶಿವಾಚಾರ್ಯರಿಗೆ ನನ್ನ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳು ಮತ್ತು ಮಹಾಸಭೆಯ ಪರವಾಗಿ ಅವರಿಗೆ ಅಭಿನಂದನೆಗಳು. ನೀವೆಲ್ಲರೂ ಮಾಡಿರ್ತಕ್ಕಂಥ ಈ ಸ್ತುತ್ಯ ಕಾರ್ಯ, ಅಭಿನಂದನೀಯ ಕಾರ್ಯ ಮತ್ತು ಮಹತ್ತರ ಕಾರ್ಯ ಸದಾ ಕಾಲ ನಮ್ಮ ಸ್ಮೃತಿಪಟಲದಲ್ಲಿ ಹಸಿರಾಗಿರುತ್ತದೆ ಎಂದು ಹೇಳಲಿಕ್ಕೆ ನನಗೆ ಸಂತೋಷ ಆಗುತ್ತೆ. ಇನ್ನು ಇವತ್ತು ನಾವು ಇದನ್ನ ಬರೀ ಸಮಾಜ ಅಂತ ನಮ್ಮ ಸಮಾಜದ ಬಗ್ಗೆ ಯೋಚನೆ ಮಾಡತಕ್ಕಂಥ, ನಮ್ಮ ಸಮಾಜವನ್ನು ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಮುಂದಿನ ಪೀಳಿಗೆಗಳಿಗೆ ಉತ್ತಮವಾದಂಥ ಸಂಸ್ಕಾರ ಮತ್ತು ಉತ್ತಮವಾದಂಥ ಭವಿಷ್ಯವನ್ನ ರೂಪಿಸುವ ದಿಶೆಯಲ್ಲಿ ಇವತ್ತಿನ ಈ ಸಮಾರಂಭ ಒಂದು ಮಹತ್ವ ಹೆಜ್ಜೆ ಆಗಬೇಕು ಅಂತ ನಮ್ಮ ಅಪೇಕ್ಷೆ. ಇವತ್ತು ನಿಮಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ಸಮಾಜದಲ್ಲಿ ಮೂರು ವರ್ಗಗಳಿದೆ. ಒಂದು ಗುರುವರ್ಗ, ಇನ್ನೊಂದು ಬಸವಾದಿ ಶರಣರ ವಿರಕ್ತ ವರ್ಗ, ಇನ್ನೊಂದು ಶರಣ ಬಸವೇಶ್ವರ ಶರಣ ವರ್ಗ. ಈ ಮೂರು ವರ್ಗಗಳನ್ನ ನಾವು ಒಂದೇ ವೇದಿಕೆ ಮೇಲೆ ತಂದು ಅವರು ಪರಸ್ಪರ ಸಮಾಲೋಚನೆ ಮಾಡಿ ಪ್ರತಿ ವರ್ಷ ಸಮಾಜದ ಅಭಿವೃದ್ಧಿಗಾಗಿ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಮಹಾಸಭೆಯ ಸಂಕಲ್ಪ ಆಗಿದೆ. ಆ ದಿಶೆಯಲ್ಲಿ ಇದು ಪ್ರಾರಂಭ, ಇದು ಮೊದಲನೆಯ ಹೆಜ್ಜೆ. ನಮ್ಮ ಉದ್ದೇಶ ಏನಿದೆ ಅಂದ್ರೆ, ಗುರು, ವಿರಕ್ತ ಮತ್ತು ಶರಣವರ್ಗದ ಎಲ್ಲ ಸ್ವಾಮೀಜಿಗಳನ್ನ ವರ್ಷದಲ್ಲಿ ಒಂದೆರಡು ದಿನ ಒಂದು ಸುಕ್ಷೇತ್ರದಲ್ಲಿ ಸಮಾಗಮ ಆಗುವಂತೆ ಮಾಡಿ ಅವರು ಹಿಂದಿನ ವರ್ಷ ಸಮಾಜ ನಡೆದುಕೊಂಡು ಬಂದ ದಾರಿಯನ್ನ ಅವಲೋಕಿಸಿ ಮುಂದಿನ ವರ್ಷ ಸಮಾಜ ಎಲ್ಲ ರಂಗಗಳಲ್ಲಿಯೂ ಯಾವ ರೀತಿ ಮುನ್ನಡೆಯಬೇಕು ಅನ್ನುವ ವಿಷಯದ ಬಗ್ಗೆ ಅವರ ಮಾರ್ಗದರ್ಶನ ಮತ್ತು ಆಶೀರ್ವಚನವನ್ನ ನೀಡುವ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸಂಕಲ್ಪ ಇದೆ. ಈ ಸಂಕಲ್ಪವನ್ನ ಸಾಕಾರಗೊಳಿಸ್ತಕ್ಕಂಥ ದಿಶೆಯಲ್ಲಿ ನಾನು ಎಲ್ಲ ಪಂಚಪೀಠಾಧೀಶ್ವರರ, ಎಲ್ಲ ಶಿವಾಚಾರ್ಯರ ಮತ್ತು ನಮ್ಮ ರಾಜ್ಯದ ಮತ್ತು ದೇಶದ ನಮ್ಮ ಸಮಾಜದ ಎಲ್ಲ ನಾಯಕರ ಮತ್ತು ಎಲ್ಲ ಸದ್ಭಕ್ತರ ಸಹಕಾರ, ಸಹಾಯ ಮತ್ತು ಮಾರ್ಗದರ್ಶನವನ್ನ ಅತ್ಯಂತ ವಿನಮ್ರವಾಗಿ ಮಹಾಸಭೆಯ ಪರವಾಗಿ ಇಲ್ಲಿ ಯಾಚಿಸಲಿಕ್ಕೆ ಸಂತೋಷ ಪಡುತ್ತೇನೆ. ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಯಾವುದೇ ವರ್ಗದ ಒಂದು ಮಠ ಇದ್ರೂ ಸಹಿತ ಆ ಮಠ ಕಟ್ಟಡಗಳಿಂದ ಆಗೋದಿಲ್ಲ, ಆ ಮಠ ಶಾಲೆ ಕಾಲೇಜುಗಳಿಂದ ಆಗೋದಿಲ್ಲ, ಆ ಮಠ ಸಂಪತ್ತಿನಿಂದ ಆಗೋದಿಲ್ಲ. ಆ ಮಠ, ಆ ಮಠಕ್ಕೆ ಎಷ್ಟು ಜಮೀನಿದೆ, ಎಷ್ಟು ಶಾಪಿಂಗ್ ಕಾಂಪ್ಲೆಕ್ಸ್ ಇದಾವೆ, ಅದರಿಂದ ಆಗೋದಿಲ್ಲ. ಮಠ ಎದರಿಂದ ಆಗುತ್ತೆ? ಸ್ವಾಮಿಗಳ ಪೂಜಾ ನಿಷ್ಠೆ, ಸ್ವಾಮಿಗಳ ತಪಶಕ್ತಿ, ಸ್ವಾಮಿಗಳಿಗೆ ಭಕ್ತರ ಬಗ್ಗೆ ಇರ್ತಕ್ಕಂಥ ಕಳಕಳಿ, ಸಮಾಜಕ್ಕೆ ಅವರು ಮಾಡ್ತಕ್ಕಂಥ ತ್ಯಾಗದಿಂದಾಗಿ ಆ ಸ್ವಾಮಿಗಳು ಇಂದು ನಾಳೆ ಎಂದೆಂದಿಗೂ ನಮ್ಮ ಹೃದಯ ಪಟ್ಟಣದಲ್ಲಿ ಅಜರಾಮರವಾಗಿ ಉಳಿತಾರೆ. ಇವತ್ತು ಉಜ್ಜನಿಯ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರು ಬುಕ್ಕಾಂಬುದಿಯಲ್ಲಿ ಅವರು ತಪಸ್ಸು ಮಾಡಿದ ಜಗತ್ತ ಸ್ಥಳವನ್ನು ನೀವು ನೋಡಿರ್ಬೋದು. ಅದೇ ರೀತಿ ಶ್ರೀಮದ್ ರಂಭಾಪುರಿಯ ವೀರ ಗಂಗಾಧರ ಮಹಾಸ್ವಾಮಿಗಳು, ಅದೇ ರೀತಿ ನಮ್ಮ ತುಮಕೂರಿನ ಸಿದ್ಧಗಂಗಾ ಮಠದ ಶಿವಕುಮಾರ ಮಹಾಸ್ವಾಮಿಗಳು, ಯಡಿಯೂರ ಸಿದ್ಧಲಿಂಗೇಶ್ವರರು, ಇವರೆಲ್ಲ ಇವತ್ತು ಸಹಿತ ಯಾರೂ ಅವರ ಪರವಾಗಿ ಪ್ರಚಾರ ಮಾಡಲ್ಲ, ಯಾರೂ ಅವರ ಪರವಾಗಿ ಬ್ಯಾನರ್ ಹಾಕಲ್ಲ. ಇವತ್ತು ಬರೀ ಕರ್ನಾಟಕದಲ್ಲೆಲ್ಲ ವಿಶ್ವದಲ್ಲಿಯೇ ಅವರಿಗೆ ಗೌರವಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಎಲ್ಲರೂ ನಡೆಸ್ತಾರೆ. ಆದ್ದರಿಂದ ನಾವು ಪ್ರತಿಯೊಬ್ಬರೂ ಸಹಿತ ಸಂಕುಚಿತ ಭಾವನೆಗಳಿಂದ ಹೊರಗೆ ಬಂದು ವಿಶಾಲ ಮನೋಭಾವದಿಂದ ಸಮಾಜದ ಹಿತದೃಷ್ಟಿಗಳಿಂದ ನಮ್ಮ ಮಠಗಳನ್ನು ನಡೆಸಿಕೊಂಡು ಹೋಗಬೇಕಾಗಿದೆ. ನಮ್ಮ ಎಲ್ಲ ಮಠಗಳ ಗುರುಮಠಗಳು, ವಿರಕ್ತ ಮಠಗಳು, ಶರಣವರ್ಗದ ಮಠಗಳ ಅಧ್ಯಕ್ಷರು ಬರೀ ವೀರಶೈವ ಅಥವಾ ಲಿಂಗಾಯತ ಸಮಾಜಕ್ಕೆ ಆದರ್ಶ ಆಗುವುದಲ್ಲ, ಜಗತ್ತಿನ ಎಲ್ಲ ಧರ್ಮಕ್ಕೂ ಸಹಿತ ಅವರು ಆದರ್ಶ ಆಗಬೇಕು ಅಂತಕ್ಕಂಥದ್ದು ನಮ್ಮ ಅಪೇಕ್ಷೆ ಇದೆ. ಅದನ್ನ ಮುಂಬರುವ ದಿನಗಳಲ್ಲಿ ನಮ್ಮ ಗುರುವರ್ಗದ ಎಲ್ಲ ಜನ ಅದನ್ನು ಈಡೇರಿಸಿಕೊಡ್ತಾರಂತ ಸಂಪೂರ್ಣವಾದಂಥ ಒಂದು ನಂಬಿಕೆ ನಮಗಿದೆ. ಇನ್ನು ಇದೇ ರೀತಿ ಈಗ ಮೂರು ವರ್ಗದ ಮಠಗಳನ್ನು ಕರ್ಕೊಂಡು ಬರೋದು ಒಂದು ವಿಷಯ, ಆದರೆ ನಮ್ಮ ಅಪೇಕ್ಷೆ ಒಂದು ಸ್ಪೆಸಿಫಿಕ್ ಆಗಿ ಇವತ್ತು ಆಗ್ಲಿ ಮಾತಾಡ್ತೇನೆ.
ಯಾರು ಶಿಳ್ಳೆ ಹಾಕಬಾರ್ದು, ಧಾರ್ಮಿಕ ಸಮಾರಂಭ, ಯಾರು ಶಿಳ್ಳೆ ಹಾಕಬಾರ್ದು.
ಈ ಸಮಾರಂಭಕ್ಕೆ ಈ ಒಂದು ಸಂದರ್ಭದಲ್ಲಿ ಪಂಚಪೀಠಾಧೀಶ್ವರರಿಗೆ ನಾನು
ಯಾರು ಶಿಳ್ಳೆ ಹಾಕಬಾರದು. ಧಾರ್ಮಿಕ ಸಮಾರಂಭ, ಯಾರು ಶಿಳ್ಳೆ ಹಾಕಬಾರದು.
ಈ ಸಮಾರಂಭಕ್ಕೆ ಈ ಒಂದು ಸಂದರ್ಭದಲ್ಲಿ ಪಂಚಪೀಠಾಧೀಶ್ವರರಿಗೆ ನಾನು ಭಕ್ತಿಪೂರ್ವಕವಾಗಿ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ಇವತ್ತು ಆಗಿರ್ತಕ್ಕಂಥ ಪ್ರಾರಂಭ ಇದು ಮುಂದುವರಿಬೇಕು ಮತ್ತು ಪ್ರತಿ ವರ್ಷ ಪಂಚಪೀಠಾಧೀಶ್ವರರು ಅವ್ರು ಏನು ತೀರ್ಮಾನ ಮಾಡ್ತಾರೆ, ಯಾವ ದಿನ, ಯಾವ ಮಿತಿ, ಯಾವ ತಿಥಿ ದಿವಸ, ಯಾವ ಸ್ಥಳದಲ್ಲಿ ತೀರ್ಮಾನ ಮಾಡ್ತಾರೆ, ಅದು ಕರ್ನಾಟಕದಲ್ಲಿ ಆಗ್ಬೋದು, ಮಹಾರಾಷ್ಟ್ರದಲ್ಲಿ ಆಗ್ಬೋದು, ಉತ್ತರ ಪ್ರದೇಶದಲ್ಲಿ ಆಗ್ಬೋದು, ದೇಶದ ಎಲ್ಲೇ ಆಗ್ಬೋದು, ಅವರೆಲ್ಲರೂ ಪರಸ್ಪರ ಚರ್ಚೆಯಿಂದ ತೀರ್ಮಾನ ಮಾಡತಕ್ಕಂಥ ಒಂದು ದಿನದಿಂದ ಐವರು ಪಂಚಪೀಠಾಧೀಶ್ವರರು ಒಂದೇ ವೇದಿಕೆ ಮೇಲೆ ಬಂದು ಭಕ್ತರಿಗೆ ಆಶೀರ್ವಚನ ನೀಡಿ ಎಲ್ಲ ಪಂಚಪೀಠಾಧೀಶ್ವರರು ವರ್ಷದಲ್ಲಿ ಒಂದು ದಿನ ಒಂದು ಸ್ಥಳದಲ್ಲಿ ಒಂದೇ ವೇದಿಕೆ ಮೇಲೆ ಸಮಾಗಮಗೊಂಡು ಭಕ್ತರಿಗೆ ಆಶೀರ್ವಾದ ಮತ್ತು ದರ್ಶನ ನೀಡತಕ್ಕಂಥ ಒಂದು ವ್ಯವಸ್ಥೆ ಈ ವರ್ಷದಿಂದಲೇ ಜಾರಿಗೆ ಬರಬೇಕು ಅಂತ ಅದಕ್ಕೆಲ್ಲರೂ ಸಹಕರಿಸಬೇಕಂತ ನಾ ಎಲ್ಲ ಪಂಚಪೀಠಾಧೀಶ್ವರಲ್ಲಿ ವಿನಮ್ರವಾಗಿ ಇವತ್ತು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಈಡೇರಿಸಿಕೊಡ್ತಾರೆ ಅಂತ ನಾನು ಒಂದು ನಂಬಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಇನ್ನು ನಮ್ಮ ಸಮಾಜವನ್ನ ಒಂದು ಸಶಕ್ತವಾದಂಥ ಸಮಾಜವನ್ನಾಗಿ ಮಾಡಲಿಕ್ಕೆ, ಸಮೃದ್ಧಯುತವಾದಂಥ ಒಂದು ಸಮಾಜವನ್ನ ಮಾಡಲಿಕ್ಕೆ ಕೆಲವು ಕ್ರಮಗಳನ್ನು ನಾವು ಇವತ್ತು ಕೈಗೊಳ್ಳಬೇಕಾಗಿದೆ. ಅದರಲ್ಲಿ ಮುಖ್ಯವಾಗಿ ತಮಗೆಲ್ಲ ಗೊತ್ತಿದ್ದಂತೆ ಇವತ್ತು ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ವೃತ್ತಿಯನ್ನ ಮಾಡ್ತಕ್ಕಂಥ ಜನ ಇವತ್ತು ಪ್ರತ್ಯೇಕ ಸಂಘ ಸಂಸ್ಥೆಗಳನ್ನ ಕಟ್ಟಿಕೊಂಡು ಸಮಾಜದಲ್ಲಿರ್ತಕ್ಕಂಥ ಒಗ್ಗಟ್ಟು ಬಲಹೀನ ಆಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೈದಕ್ಕೂ ಮುಂಚೆ ನಮ್ಮ ಸಮಾಜದಲ್ಲಿ ಇದ್ದಂಥ, ನಮ್ಮ ರಾಜ್ಯದಲ್ಲಿ ಇದ್ದಂಥ ಒಂದು ಪದ್ಧತಿ ಇತ್ತು. ಯಾರೇ ಇರಲಿ, ಪರಿಶಿಷ್ಟ ಜಾತಿ ಮತ್ತು ಜನಾಂಗದವರನ್ನು ಬಿಟ್ಟು ವಾರ್ಷಿಕವಾಗಿ ಯಾವ ಕುಟುಂಬಕ್ಕೆ ಹನ್ನೆರಡು ನೂರು ರೂಪಾಯಿಗಿಂತ ಕಡಿಮೆ ಉತ್ಪನ್ನ ಇತ್ತು ಅವರೆಲ್ಲರೂ ಹಿಂದುಳಿದವರು ಪರಿಗಣಿಸಬೇಕಂತಕ್ಕಂಥ ಒಂದು ಸಾರ್ವತ್ರಿಕವಾದಂಥ ವ್ಯವಸ್ಥೆ ಇತ್ತು. ಆದರೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಅದನ್ನು ಜಾತಿ ಆಧಾರಿತ ಮಾಡಿ ನಮ್ಮ ಲಿಂಗಾಯತ ಸಮಾಜವನ್ನ ಒಂದು ಜಾತಿ ಅಂತ ಪರಿಗಣಿಸಿದ್ರು. ನಮ್ಮಲ್ಲಿ ಸನಾತನ ಧರ್ಮದ ತೊಂಬತ್ತೊಂಬತ್ತು ವೃತ್ತಿಯನ್ನ ಮಾಡ್ತಕ್ಕಂಥ ತೊಂಬತ್ತೊಂಬತ್ತು ಜಾತಿಯ ಜನ ನಮ್ಮಲ್ಲಿದ್ದಾರೆ. ಅಂತ ಪರಿಸ್ಥಿತಿಯಲ್ಲಿ ಏನಾಯಿತು ಅಂದ್ರೆ, ನಮಗೆ ನಮ್ಮ ಸಮಾಜದಲ್ಲಿ ಕೆಲವರನ್ನ ಬೇರ್ಪಡಿಸಿ ಹಿಂದುಳಿದವರಂತ ಮಾಡಿದ್ರು, ಕೆಲವರನ್ನ ಮುಂದುವರಿದವರು ಅಂತ ಮಾಡಿದ್ರು. ಇದರಿಂದಾಗಿ ನಮ್ಮ ಜನ ವೀರಶೈವ ಅಥವಾ ಲಿಂಗಾಯತ ಅಂತ ಬರೆದ್ರೆ ಅವರೆಲ್ಲರನ್ನೂ ಮುಂದುವರೆದವರು ಅಂತ ಪರಿಗಣಿಸಲಿಕ್ಕೆ ಪ್ರಾರಂಭ ಮಾಡಿದ್ರು. ಇದರಿಂದ ಆ ಒಂದು ಕಾರಣದಿಂದಾಗಿ ಸಮಾಜದಲ್ಲಿ ಒಂದು ಒಡಕು, ಸಮಾಜದ ಒಂದು ಬಲಹೀನತೆ ಪ್ರಾರಂಭ ಆಯಿತು. ಆದ್ದರಿಂದ ಇನ್ನು ಮುಂದಾದರೂ ಸಹಿತ ಈ ಐವತ್ತು ವರ್ಷಗಳಲ್ಲಿ ನಮ್ಮ ಸಮಾಜಕ್ಕಾಗಿರ್ತಕ್ಕಂಥ ಹಾನಿಯನ್ನ ನಾವು ಯಾರೂ ತುಂಬಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇನ್ನು ಮುಂದಾದರೂ ಸಹಿತ ನಮ್ಮ ಸಮಾಜಕ್ಕೆ ನ್ಯಾಯ ದೊರೆಯಬೇಕು. ಅದಕ್ಕಾಗಿ ಕೇಂದ್ರದಲ್ಲಿ ಇಡೀ ಲಿಂಗಾಯತ ಅಥವಾ ವೀರಶೈವ ಸಮಾಜ ಹಿಂದುಳಿದ ವರ್ಗದಲ್ಲಿ ಬರಬೇಕು. ಎಲ್ಲರೂ ಅಂತಲ್ಲ, ನಿಗದಿತ ಒಂದು ವರಮಾನಕ್ಕಿಂತ ಕೆಳಗೆ ತಕ್ಕಂತ ಕುಟುಂಬಗಳು ಹಿಂದುಳಿದವರು ಅಂತ ಪರಿಗಣಿಸಲ್ಪಡಬೇಕು. ಅದೇ ಪ್ರಕಾರ ಕರ್ನಾಟಕದಲ್ಲಿ ಲಿಂಗಾಯತ ಇವತ್ತು ಕಾನೂನು ಪ್ರಕಾರ ಹಿಂದೂ ಸಮಾಜದ ಒಂದು ಅಂಗ. ಆದ್ದರಿಂದ ಲಿಂಗಾಯತ ಸಮಾಜದ ಎಲ್ಲಾ ಉಪಪಂಗಡಗಳಿಗೆ, ಹಿಂದೂ ಸಮಾಜದ ಯಾವ ಯಾವ ಉಪಪಂಗಡಗಳಿಗೆ ಮೀಸಲಾತಿ ದೊರೆಯುತ್ತದೋ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಅವರಿಗೂ ಸಹಿತ ಮೀಸಲಾತಿ ದೊರೆಯಬೇಕು ಅಂತ ನಾನು ವಿನಂತಿ ಮಾಡ್ತೀನಿ. ಈ ಬಗ್ಗೆ ನಮ್ಮ ರಾಜಕೀಯ ಮುಖಂಡರು, ಸಂಸದರು ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಪ್ರಯತ್ನ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಈಗ ಟೈಮ್ ಮುಗಿಲಿಕ್ಕೆ ಬಂದಿದೆ. ನಾನು ಆದರೂ ಕೆಲವು ವಿಷಯಗಳನ್ನು ನಿಮ್ಗೆ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಒಂದು ಏನಿದೆ ಅಂದ್ರೆ, ನಮ್ಮಲ್ಲಿ ಸಾಮಾಜಿಕ ಅಥವಾ ಧಾರ್ಮಿಕ ಪ್ರಜ್ಞೆ ಕಡಿಮೆ ಆಗ್ತಾ ಇದೆ, ಸಮಾಜದ ಬಗ್ಗೆ ಕಳಕಳಿ ಕಡಿಮೆ ಆಗ್ತಾ ಇದೆ. ಕ್ರಿಶ್ಚಿಯನ್ರಲ್ಲಿ ಓಲ್ಡ್ ಟೆಸ್ಟಾಮೆಂಟ್ ಮತ್ತು ನ್ಯೂ ಟೆಸ್ಟಾಮೆಂಟ್ ಅಂದ್ರೆ ಬೈಬಲ್ನಲ್ಲಿ ಲಿಖಿತವಾಗಿದೆ. ಪ್ರತಿಯೊಂದು ಕ್ರಿಶ್ಚಿಯನ್ ಕುಟುಂಬ ಪ್ರತಿ ವರ್ಷ ತನ್ನ ಗಳಿಕೆಯಲ್ಲಿ ಹತ್ತು ಪರ್ಸೆಂಟ್ ಅನ್ನ ಸಮಾಜಕ್ಕಾಗಿ, ಧರ್ಮಕ್ಕಾಗಿ ಕೊಡಬೇಕು ಅಂತ ಮತ್ತು ಅವರು ಕೊಟ್ಕೋತ ಬರ್ತಾ ಇದ್ದಾರೆ. ಅದೇ ರೀತಿ ಜೈನ್ ಮತ್ತು ಸಿಖ್ ಸಮಾಜದವರು ತಮ್ಮ ವಾರ್ಷಿಕ ಉತ್ಪನ್ನದ ಹತ್ತು ಪರ್ಸೆಂಟ್ ಅನ್ನು ಕೊಡ್ತಾರೆ. ಸಾಮಾನ್ಯವಾಗಿ ಬಡವರಾದಂತ ಮುಸ್ಲಿಂ ಜನಾಂಗದಲ್ಲಿಯೂ ಸಹಿತ ಎರಡೂವರೆ ಪರ್ಸೆಂಟ್ ಅನ್ನ ಪ್ರತಿ ವರ್ಷ ಜಕಾತ್ ಅಂತ ಕೊಡ್ತಾ ಇದ್ದಾರೆ. ಆದ್ದರಿಂದ ನಾನು ಇಲ್ಲಿ ಸೇರಿರುವ ನಿಮಗೆ ಮತ್ತು ನಿಮ್ಮ ಮೂಲಕ ದೇಶಾದ್ಯಂತ ಇರುವ ನಮ್ಮ ಸಮಾಜಕ್ಕೆ ನಾನು ಮಾಡತಕ್ಕಂಥ ವಿನಂತಿ ಏನಂದ್ರೆ, ನಮ್ಮ ವೀರಶೈವ ಅಥವಾ ಲಿಂಗಾಯತ ಅಂತಕ್ಕಂಥ ಈ ಒಂದು ಕುಟುಂಬಗಳೇನಿದಾವೆ, ಪ್ರತಿಯೊಂದು ಕುಟುಂಬ ಪ್ರತಿ ವರ್ಷ ತಮ್ಮ ವಾರ್ಷಿಕ ಆದಾಯದ ಎರಡು ಪರ್ಸೆಂಟ್ ದುಡ್ಡು ದುಡ್ಡನ್ನ ಧಾರ್ಮಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳಿಗೆ ಮುಕ್ತ ಮನಸ್ಸಿಂದ ಕೊಡಬೇಕು. ಇಲ್ಲದೆ ಇದ್ರೆ ನಮ್ಮ ಸಮಾಜದ ಅಭಿವೃದ್ಧಿ ಬಹಳ ಕಷ್ಟ ಆಗುತ್ತೆ. ಆ ಕಾರ್ಯವನ್ನ ಮಾಡಬೇಕು ಅಂತ ನಾನು ಎಲ್ಲರಿಗೂ ಸಹಿತ ಇವತ್ತು ಆಗ್ರಹಪೂರ್ವಕವಾಗಿ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ಒಂದು ಇನ್ನೊಂದು ಬಹಳ ಮಹತ್ವದ ಒಂದೇ ಸೆಂಟೆನ್ಸ್ ಹೇಳ್ತೀನಿ. ಭಾರತದ ಸಂವಿಧಾನದಲ್ಲಿ ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತರು ನಡೆಸ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಿಗೆ ವಿಶೇಷವಾದಂತಹ ಕೆಲವು ರಿಯಾಯಿತಿಗಳನ್ನ ಕೊಟ್ಟಿದ್ದಾರೆ. ಇದರಿಂದಾಗಿ ಏನಾಗಿದೆ ಅಂದ್ರೆ, ಅದು ಮುಖ್ಯವಾಗಿ ಹಿಂದೂ ಸಮಾಜದವರು ಮತ್ತು ಕನ್ನಡ ಭಾಷಿಕರು ನಡೆಸ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಿಗೆ ಏನಾಗಿದೆ ಅಂದ್ರೆ ಅವರಿಗೆ ರಿಯಾಯಿತಿ ಇಲ್ಲ. ಆದ್ರೆ ಅದು ಅಲ್ಪಸಂಖ್ಯಾತ ಸಂಸ್ಥೆ ಇರ್ಬೋದು, ಭಾಷಿಕ ಧಾರ್ಮಿಕ ಅಲ್ಪಸಂಖ್ಯಾತ ಸಂಸ್ಥೆ ಇರ್ಬೋದು, ಅಥವಾ ಮೆಜಾರಿಟಿ ಸಮಾಜಕ್ಕೆ ಸೇರಿದ ಸಂಸ್ಥೆ ಇರ್ಬೋದು, ಅವ್ರಿಗೆ ಆಗ್ತಕ್ಕಂಥ ಖರ್ಚು ವೆಚ್ಚ ಒಂದೇ ಇರುತ್ತೆ. ಆದ್ದರಿಂದ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಕೊಡ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. ಆದ್ದರಿಂದ ನಾನು ನಮ್ಮ ಸಂಸದರಲ್ಲಿ ವಿನಂತಿ ಮಾಡಿಕೊಳ್ತಕ್ಕಂಥದ್ದು ಏನಂದ್ರೆ, ಕೇಂದ್ರ ಸರ್ಕಾರದ ಗಮನಕ್ಕೆ ಈ ವಿಷಯವನ್ನು ತಂದು ಮೆಜಾರಿಟಿ ಅವರು ನಡೆಸುವ ಶಿಕ್ಷಣ ಸಂಸ್ಥೆ ಅಥವಾ ಭಾಷಾ ಮತ್ತು ಧಾರ್ಮಿಕ ಅವರು ನಡೆಸ್ತಕ್ಕಂಥ ಶಿಕ್ಷಣ ಸಂಸ್ಥೆ ಅಂತ ಭೇದ ಭಾವ ಮಾಡದೆ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಏಕರೂಪದ ರಿಯಾಯಿತಿಗಳನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಬೇಕು ಅಂತ ನಾನು ಆಗ್ರಹಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಇನ್ನು ಬಹಳ ಜನ ಮಾತಾಡೋರಿದ್ದಾರೆ, ಗುರುಗಳ ಆಶೀರ್ವಚನ ಇದೆ. ನಾನು ಹೆಚ್ಚಿಗೆ ಟೈಮ್ ತಗೊಲ್ಲ, ಬಹಳಷ್ಟು ವಿಚಾರಗಳನ್ನ ಹಂಚ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶ ಇತ್ತು. ಆದರೆ ಇದು ಬಹಳ ಶೃಂಗ ಸಭೆ ಆದದ್ರಿಂದ ಹೆಚ್ಚಿನ ಅವಕಾಶ ನಮಗೆ ಸಿಕ್ಕಿಲ್ಲ. ಆದ್ರೆ ಒಂದೇ ಒಂದು ಕೊನೆ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಶ್ರೀಮದ್ ರಂಭಾಪುರಿ ಭಗವತ್ಪಾದರು ಮತ್ತು ಶಿವಯೋಗಿ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಎರಡು ಸಾವಿರದ ಹತ್ತು ಒಂದು ನಿರೂಪ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ? ವೀರಶೈವ ಅಥವಾ ಲಿಂಗಾಯತ ಅಂತಕ್ಕಂಥದ್ದು, ವೀರಶೈವ ಅಂತಕ್ಕಂಥದ್ದು, ಲಿಂಗಾಯತ ಅಂತಕ್ಕಂಥದ್ದು ಎರಡೂ ಸಮಾನಾರ್ಥಕ ಪದಗಳು, ಎರಡೂ ಒಂದೇ. ಇದನ್ನ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಎರಡ್ ಸಾವಿರದ ಹದಿನೇಳರಲ್ಲಿ ಒಕ್ಕೋರಿನಿಂದ ಒಪ್ಪಿದೆ. ಆದ್ದರಿಂದ ಇಂದು ನಾಳೆ ಎಂದೆಂದಿಗೂ ಇರುವವರೆಗೂ ಲಿಂಗಾಯತ ಅಂದ್ರು ಒಂದೇ, ವೀರಶೈವ ಅಂದ್ರು ಒಂದೇ. ಇದನ್ನ ನಾವು ಒಪ್ತೀವಿ, ಅದರ ಪ್ರಕಾರ ನಾವು ನಡ್ಕೊಂಡು ಹೋಗ್ತೀವಿ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಮತ್ತು ಈ ಒಂದು ನಿರೂಪ ಏನು ಭಗವತ್ಪಾದರು ಮತ್ತು ಶಿವಯೋಗ ಕೊಟ್ಟಿದ್ದಾರೆ ಎರಡ್ ಸಾವಿರದ ಹದಿನೇಳರಲ್ಲಿ, ಯಾವ ಕಾಲಕ್ಕೂ ಸಹಿತ ಪುನರ್ವಿಮರ್ಶೆಗೆ ಒಳಪಡುವುದಿಲ್ಲ ಅಂತಕ್ಕಂಥ ಆಶ್ವಾಸನೆ ತಮಗೆ ನೀಡಿ ಈ ಒಂದು ಅವಕಾಶವನ್ನ ಕೊಟ್ಟದ್ದಕ್ಕಾಗಿ, ಕೆಲವು ಸದಾಶಯ ನುಡಿಗಳನ್ನ ನುಡಿಲಿಕ್ಕೆ ನನಗೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಪೂಜ್ಯ ಪಂಚಪೀಠಾಧೀಶ್ವರಿಗೆ ಮತ್ತು ಈ ಸಮಾಜದ ಸಂಘಟಕರಿಗೆ ನನ್ನ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.